ಸರ್ ರಾಜ್
ಅಭ್ಯರ್ಥಿ ಆಯ್ಕೆ ಪ್ರಕ್ರಿಯೆ.
ಖುಷಿ ತಂದಿದೆ ಸರ್ ಮೈತ್ರಿ.
ಅಲ್ಲ, ಮೈತ್ರಿ ಆಗ್ಬಿಟ್ಟಿದಲ್ಲ ಈಗ, ಖುಷಿ ತಂದದ್
ಸರ್,
ಮೈತ್ರಿ ಆಗಿದೆ.
ಬಿಟ್ಟು
ಇಲ್ಲ, ಬೆಂಗಳೂರು
ವೈಯಕ್ತಿಕವಾಗಿ ನೀವು ಸರ್.
ನೋಡ್ರಿ, ಖುಷಿನೂ ತಂದ್ರೆ ಅನ್ನುವಂಥದ್ದಲ್ಲ.
ಗ್ರಾಮಾಂತರ ಇನ್ನೂ
ಈಗ ವರಿಷ್ಠರು ಒಂದು ದೂರದೃಷ್ಟಿ ಇಟ್ಕೊಂಡು ಮೈತ್ರಿ ಮಾಡಿದ್ದಾರೆ, ಅದನ್ನೆಲ್ಲರೂ ನಾವು ಸ್ವಾಗತ ಮಾಡ್ಬೇಕಲ್ಲ.
ಇಲ್ಲ, ಬೆಂಗಳೂರು ಗ್ರಾಮಾಂತರ ಸ್ಪರ್ಧೆ ಮಾಡೋಕ್ಕೆ ಹಿಂಜರಿತಾ ಇದ್ದಾರೆ ಬಿ ಜೆ ಪಿಯಿಂದ, ಕ್ಯಾಂಡಿಡೇಟೇ ಇಲ್ಲ ಅಂತ ಒಂದು ಆರೋಪ ಇದೆ ಸರ್.
ನೋಡ್ರಿ, ಎಲ್ಲ ಕಡೆ ಕ್ಯಾಂಡಿಡೇಟ್ಸ್ ಅದಾರ, ಸ್ಪರ್ಧೆ ಭಾಳ ಕಾಂಪಿಟೇಷನ್ ಇದೆ. ನನಗೆ ಟಿಕೆಟ್ ಬೇಕು, ನನಗೆ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಅಭ್ಯರ್ಥಿ ಇಲ್ಲ ಅನ್ನುವಂಥದ್ದು ಯಾವುದೇ ಕ್ಷೇತ್ರ ಇಲ್ಲ.
ಸರ್, ಕುವೆಂಪು ಅವರಿಗೆ ಅವಮಾನ ಆಗೋ ರೀತಿ ಕೆಲವು ಘಟನೆಗಳು ರಾಜ್ಯ ಸರ್ಕಾರದಿಂದ.
ಅದಕ್ಕೆ ನನಗೆ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಏನೋ ಒಂದು ಅವ್ಯವಸ್ಥೆ ಇದೆ.
ಹಾಂ,
ಅಧಿಕಾರಿಗಳು ಮತ್ತು ಮಂತ್ರಿಗಳ ನಡುವೆ ಕಂಟ್ರೋಲ್ ಇಲ್ಲ, ಅಡ್ಮಿನಿಸ್ಟ್ರೇಷನ್ದಲ್ಲಿ ಮುಖ್ಯಮಂತ್ರಿ ಕಂಟ್ರೋಲ್ ಇಲ್ಲ. ಹೀಗಾಗಿ ಒಂದು ಅವ್ಯವಸ್ಥೆ ಇದ್ದುದರಿಂದ, ಮಿಸ್ ಮ್ಯಾನೇಜ್ಮೆಂಟ್ ಆಗಿದ್ದರಿಂದ ಇವೆಲ್ಲ ಘಟನೆಗಳು ನಡೀತಾ ಇದೆ.
ಸರ್, ಪುಟ್ಟಣ್ಣವರ ಉಪಚುನಾವಣೆ ಇದರಲ್ಲಿ ಜೆ ಡಿ ಎಸ್ ಅವ್ರ ಜೊತೆ ಹೋಗಿದ್ದಕ್ಕೆ ನಾವು ಇದಾಗಿದೆ ಅಂತ ಒಂದು ಆರೋಪ ಇದೆ ಸರ್.
ಬಟ್ ಅದಕ್ಕಲ್ರಿ, ಈಗ ನಾವು ಕೆಲವೊಂದು ಚುನಾವಣೆ, ಈ ಶಿಕ್ಷಕ ಕ್ಷೇತ್ರ ಅವು ವೈಯಕ್ತಿಕವಾದಂಥ ಒಂದು ಇನ್ಫ್ಲೂಯೆನ್ಸ್ ಮೊದಲಿಂದ ಇರ್ತದೆ. ಅವ್ರ ಹಿಂದೆ ಬೇರೆ ಪಕ್ಷದಿಂದ ನಿಂತಾಗ ಆರಿಸಿ ಬಂದರು, ಬಿ ಜೆ ಪಿ ನಿಂತಾಗ ಆರಿಸಿ ಬಂದರು, ಈಗ ಕಾಂಗ್ರೆಸ್ ಹೋಗಿ ಆರಿಸಿ ಬಂದಿದ್ದಾರೆ. ವೈಯಕ್ತಿಕವಾದಂಥ ಈಗ ಹೊರಟ್ಟಿಯವರು ಅದಾರೆ, ಅವರು ಯಾವುದೇ ಪಾರ್ಟಿಯಲ್ಲಿ ನಿಂತಾಗೂ ಆರಿಸಿ ಬಂದಿರ್ತಾರೆ. ಈಗ ಮೊನ್ನೆ last time B J P ನಿಂತರು, ಆರಿಸಿ ಬಂದರು. ಇದೇ ಪುಟ್ಟಣ್ಣ ಅವರು ಹಿಂದೆ ಬಿ ಜೆ ಪಿ ನಿಂತರು, ಅದು ವೈಯಕ್ತಿಕವಾದಂಥ ಒಂದು ಇನ್ಫ್ಲೂಯೆನ್ಸ್ ಇರ್ತದೆ.
ರಾಜ್ಯ ಬಜೆಟ್ ಬಗ್ಗೆ ಏನು ಹೇಳ್ತೀರಿ ಸರ್?
ರಾಜ್ಯ ಬಜೆಟ್ ಬಗ್ಗೆ ಚರ್ಚೆ ಆಗಿ ಹೋಯ್ತು ಈಗಾಗಲೇ, ಮತ್ತೆ ಹಗಲೇ
ಸರ್, ನಿಮ್ಗೆ
ಸರ್, ರಾಜ್
ಅಭ್ಯರ್ಥಿ ಆಯ್ಕೆ ಪ್ರಕ್ರಿಯೆ.
ಖುಷಿ ತಂದಿದೆ ಸರ್ ಮೈತ್ರಿ.
ಅಲ್ಲ, ಮೈತ್ರಿ ಆಗ್ಬಿಟ್ಟಿದಲ್ಲ ಈಗ, ಖುಷಿ ತಂದದ್
ಸರ್,
ಮೈತ್ರಿ ಆಗಿದೆ.
ಬಿಟ್ಟು
ಇಲ್ಲ, ಬೆಂಗಳೂರು
ವೈಯಕ್ತಿಕವಾಗಿ ನೀವು ಸರ್.
ನೋಡ್ರಿ, ಖುಷಿನೂ ತಂದ್ರೆ ಅನ್ನುವಂಥದ್ದಲ್ಲ.
ಗ್ರಾಮಾಂತರ ಇನ್ನೂ
ಈಗ ವರಿಷ್ಠರು ಒಂದು ದೂರದೃಷ್ಟಿ ಇಟ್ಕೊಂಡು ಮೈತ್ರಿ ಮಾಡಿದ್ದಾರೆ, ಅದನ್ನೆಲ್ಲರೂ ನಾವು ಸ್ವಾಗತ ಮಾಡ್ಬೇಕಲ್ಲ.
ಇಲ್ಲ, ಬೆಂಗಳೂರು ಗ್ರಾಮಾಂತರ ಸ್ಪರ್ಧೆ ಮಾಡೋಕ್ಕೆ ಹಿಂಜರಿತಾ ಇದ್ದಾರೆ ಬಿ ಜೆ ಪಿಯಿಂದ, ಕ್ಯಾಂಡಿಡೇಟೇ ಇಲ್ಲ ಅಂತ ಒಂದು ಆರೋಪ ಇದೆ ಸರ್.
ನೋಡ್ರಿ, ಎಲ್ಲ ಕಡೆ ಕ್ಯಾಂಡಿಡೇಟ್ಸ್ ಅದಾರ, ಸ್ಪರ್ಧೆ ಭಾಳ ಕಾಂಪಿಟೇಷನ್ ಇದೆ. ನನಗೆ ಟಿಕೆಟ್ ಬೇಕು, ನನಗೆ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಅಭ್ಯರ್ಥಿ ಇಲ್ಲ ಅನ್ನುವಂಥದ್ದು ಯಾವುದೇ ಕ್ಷೇತ್ರ ಇಲ್ಲ.
ಸರ್, ಕುವೆಂಪು ಅವರಿಗೆ ಅವಮಾನ ಆಗೋ ರೀತಿ ಕೆಲವು ಘಟನೆಗಳು ರಾಜ್ಯ ಸರ್ಕಾರದಿಂದ.
ಅದಕ್ಕೆ ನನಗೆ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಏನೋ ಒಂದು ಅವ್ಯವಸ್ಥೆ ಇದೆ.
ಹಾಂ,
ಅಧಿಕಾರಿಗಳು ಮತ್ತು ಮಂತ್ರಿಗಳ ನಡುವೆ ಕಂಟ್ರೋಲ್ ಇಲ್ಲ, ಅಡ್ಮಿನಿಸ್ಟ್ರೇಷನ್ದಲ್ಲಿ ಮುಖ್ಯಮಂತ್ರಿ ಕಂಟ್ರೋಲ್ ಇಲ್ಲ. ಹೀಗಾಗಿ ಒಂದು ಅವ್ಯವಸ್ಥೆ ಇದ್ದುದರಿಂದ, ಮಿಸ್ ಮ್ಯಾನೇಜ್ಮೆಂಟ್ ಆಗಿದ್ದರಿಂದ ಇವೆಲ್ಲ ಘಟನೆಗಳು ನಡೀತಾ ಇದೆ.
ಸರ್, ಪುಟ್ಟಣ್ಣವರ ಉಪಚುನಾವಣೆ ಇದರಲ್ಲಿ ಜೆ ಡಿ ಎಸ್ ಅವ್ರ ಜೊತೆ ಹೋಗಿದ್ದಕ್ಕೆ ನಾವು ಇದಾಗಿದೆ ಅಂತ ಒಂದು ಆರೋಪ ಇದೆ ಸರ್.
ಬಟ್ ಅದಕ್ಕಲ್ರಿ, ಈಗ ನಾವು ಕೆಲವೊಂದು ಚುನಾವಣೆ, ಈ ಶಿಕ್ಷಕ ಕ್ಷೇತ್ರ ಅವು ವೈಯಕ್ತಿಕವಾದಂಥ ಒಂದು ಇನ್ಫ್ಲೂಯೆನ್ಸ್ ಮೊದಲಿಂದ ಇರ್ತದೆ. ಅವ್ರ ಹಿಂದೆ ಬೇರೆ ಪಕ್ಷದಿಂದ ನಿಂತಾಗ ಆರಿಸಿ ಬಂದರು, ಬಿ ಜೆ ಪಿ ನಿಂತಾಗ ಆರಿಸಿ ಬಂದರು, ಈಗ ಕಾಂಗ್ರೆಸ್ ಹೋಗಿ ಆರಿಸಿ ಬಂದಿದ್ದಾರೆ. ವೈಯಕ್ತಿಕವಾದಂಥ ಈಗ ಹೊರಟ್ಟಿಯವರು ಅದಾರೆ, ಅವರು ಯಾವುದೇ ಪಾರ್ಟಿಯಲ್ಲಿ ನಿಂತಾಗೂ ಆರಿಸಿ ಬಂದಿರ್ತಾರೆ. ಈಗ ಮೊನ್ನೆ last time B J P ನಿಂತರು, ಆರಿಸಿ ಬಂದರು. ಇದೇ ಪುಟ್ಟಣ್ಣ ಅವರು ಹಿಂದೆ ಬಿ ಜೆ ಪಿ ನಿಂತರು, ಅದು ವೈಯಕ್ತಿಕವಾದಂಥ ಒಂದು ಇನ್ಫ್ಲೂಯೆನ್ಸ್ ಇರ್ತದೆ.
ರಾಜ್ಯ ಬಜೆಟ್ ಬಗ್ಗೆ ಏನು ಹೇಳ್ತೀರಿ ಸರ್?
ರಾಜ್ಯ ಬಜೆಟ್ ಬಗ್ಗೆ ಚರ್ಚೆ ಆಗಿ ಹೋಯ್ತು ಈಗಾಗಲೇ, ಮತ್ತೆ ಹಗಲೇ.